ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ.
ಕಳಪೆ ಬೀಜ ವಿತರಣೆ ಮಾಡಿದ ಆಗ್ರೋ ಏಜೆನ್ಸಿ ವಿರುದ್ಧ ಕ್ರಮಕ್ಕೆ ಆಗ್ರಹ. ಕಂಪನಿ ವಿರುದ್ಧ ರೈತರ ಹಿತಾಸಕ್ತಿ ಕಾಪಾಡಲು ಕರವೇ ವತಿಯಿಂದ ಬೃಹತ್ ಪ್ರತಿಭಟನೆ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ರೈತರಿಗೆ ಕಳಪೆ ಬೀಜ ವಿತರಿಸಿದ ಆಗ್ರೋ ಏಜೆನ್ಸಿ ವಿರುದ್ಧ ಮತ್ತು ಕಂಪನಿ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳುವ ಮತ್ತು ಅನ್ಯಾಯಕ್ಕೊಳಗಾದ ರೈತರಿಗೆ ನ್ಯಾಯ ಒದಗಿಸುವ ಕುರಿತು ಕರವೇ ಪ್ರತಿಭಟನೆ ನಡೆಸಿತು. ಸುರಪುರದ Kodekal ವಲಯದ ಮದಲಿಂಗನಾಳ ಗ್ರಾಮದ ದ್ಯಾಮಣ್ಣವರ ತಂದೆ ಈರಪ್ಪ ಬಿಜೂರು ಇವರ ಐದು ಎಕರೆ ಜಮೀನಿನಲ್ಲಿ ಒಂದು ಹಿಡಿಯಷ್ಟು ಸಹ ಉತ್ಪನ್ನ ಬೆಳೆದಿಲ್ಲ. ಇವರಷ್ಟೇ ಅಲ್ಲದೆ ಇವರ ಜೊತೆಯಲ್ಲಿ ಸಾಬವ್ವನ ಗಂಡ ನಿಂಗಪ್ಪ, ಜಟ್ಟವ್ವ ಗಂಡ ಬಸಪ್ಪ ಹುಲಿಬೆಂಚಿ ಸೇರಿದಂತೆ ಬಹಳಷ್ಟು ರೈತರು ಬಿತ್ತಿದ ಬೀಜ ಫಸಲು ಬರದೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಮೂರು ಎಕರೆ ಸರ, ಅಲ್ಲೊಂದು ಎರಡು ಎಕರೆ ಸರ, ಟೋಟಲ್ ಐದು ಎಕರೆ ಸರ. ಇದು ಗುರುನ ಅಂಗಡ್ಯಾಗ ತಂದೇವ್ರಿ ನಾವು ಅಂತಂದು ನಾ ಎಣ್ಣೆ ಕುಡಿಯಕ ಸಿದ್ಧವಾಗಿ ನಿಂತಿದ್ದೆ. ಎಣ್ಣೆನ ಕುಡಿಯಕತ್ತಿದ್ವಿ. ಮತ್ತು ಇನ್ನೇನು ನಾಲ್ಕು ಮಂದಿ ಹಿರಿಯರು ಕರ್ಕೊಂಬಂದ್ಗೇಸಿ ಈಗ ಅವ್ರ ಪೋಸ್ಟ್ ಅವರು ಇವರು ಬಂದ್ಗೇಸಿ ಇದನ್ನ ಮಾಡಕತ್ಯಾರ್ರಿ. ನಮಗೆ ಏನು ಉಳ್ದದ್ದು ಮಾರ್ಗ ಅದು ಒಂದೇ, ಎಣ್ಣೆದು ಒಂದೇ ಉಳ್ದದ್ರಿ, ಮತ್ತೇನು ಉಳ್ದಿಲ್ಲ ನೋಡ್ರಿ. ನೀವು ಹೊಲ್ದಾಗ ಕಸರದನ್ನ ಗೊಬ್ಬರ ಎಣ್ಣೆ ಬೀಜ ಎಲ್ಲ ಹಾಕಿನಿ, ಎಲ್ಲ ಏ ಒಂದು ಏಳೆಂಟು ಸಲ ಎಣ್ಣೆ ಹೊಡ್ದೀನಿ, ಎಲ್ಲ ಮಾಡೀನಿ. ಮತ್ತು ಹೊಲ್ದಾಗ ಒಂದು ಕಸ ಕಸ ಅದನ್ನು ನೋಡ್ರಿ ನೀವೇ. ಆ ಗುರುನ ನೆಂಬೆ ತಂದೀವಿ, ಎಲ್ಲ ಬೀಜ ಅವನ ಬಲ್ಲಿ ತಂದೀವಿ, ಗೊಬ್ಬರ ಅವನ ಬಲ್ಲಿ ತಂದೀವಿ, ಎಣ್ಣೆ ಅವನ ಬಲ್ಲಿ ತಂದೀವಿ, ಎಲ್ಲ ಒಟ್ಟ ಏಟು ಜಡ್ಡು ಅವನ ಬಲ್ಲೇ ಮಾಡಿ ಯಾವಾರ ಕೈಯಾಗ. ಮತ್ತು ಉದ್ರಿ ಪದ್ರಿ ಏನಿಲ್ರಿ. ಅದು ಖರ್ಚು ಅಂದ್ರೆ ನೋಡ್ರಿ ಸರ, ನಮ್ದು ಈಗ ಐದು ಎಕರೆ ಹೊಲಕ್ಕೆ ಮಿನಿಮಮ್ ಅಂದ್ರೆ ಒಂದು ಲಕ್ಷ ರೂಪಾಯಿ ಖರ್ಚಾಗ್ಯದ ನೋಡ್ರಿ.
ಹಾಂ ರೀ.
ಮತ್ತು ಗಳೆ ಬಿಟ್ಟು ನಾವು ಮತ್ತೆ ಇದ್ರಾಗ ನೀರು ನಿಡಿ ಈಗ ಗೊಬ್ಬರ ಇದು ಕಸ ಕಡ್ಡಿ ಬುಟ್ಟು ಆಗ್ಯದ್ರಿ.
ಹಾಂ.
Kodekal ಗ್ರಾಮದ ಆಗ್ರೋ ಏಜೆನ್ಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನ ತೊಗರಿ ಬಿತ್ತನೆ ಬೀಜ ಮಾರಾಟ ಮಾಡಿದ್ರು. ಸದರಿ ಅವರೆಲ್ಲರೂ ತಮ್ಮ ಜಮೀನಿನಲ್ಲಿ ಖರೀದಿಸಿದ ಬೀಜಗಳನ್ನು ಉಳುಮೆ ಮಾಡಿದ್ದು ಇಲ್ಲಿಯವರೆಗೂ ಸಹಿತ ಬೆಳೆಗಳು ಕಾಯಿ ಕಟ್ಟದೆ ಗೊಡ್ಡಾಗಿ ಬೆಳೆದು ನಿಂತಿವೆ. ಈ ವಿಚಾರವಾಗಿ ಆಗೋ ಮಾಲೀಕರ ಬಳಿ ಹೇಳಿದಾಗ ಅವರು ಹೇಳಿದಂತೆ ಎಲ್ಲಾ ತರಹದ ಕೀಟನಾಶಕಗಳನ್ನ ಸಿಂಪಡಿಸಿದ್ರೂ ಸಹಿತ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಹೊಟ್ಟೆ ಬಟ್ಟೆ ಕಟ್ಟಿ ಲಕ್ಷಾಂತರ ರೂಪಾಯಿಗಳನ್ನ ಸಾಲ ಮಾಡಿದಂತಹ ಬೆಳೆಗಳು ಕಳಪೆ ಗುಣಮಟ್ಟದ್ದಾಗಿದ್ದರಿಂದ ರೈತರು ಮುಂದೇನು ಮಾಡುವುದು ಅಂತ ಯೋಚಿಸುತ್ತಿದ್ದಾರೆ.
ತೊಗರಿ ಬೀಜ ತೊಗೊಂಡಾರ ಅವರು. ಈಗ ತೊಗರಿ ಬೀಜದೊಳಗೆ ಟಿ ಎಸ್ ತ್ರೀ ಆರ್ ಅಂತ ಒಂದು ವೆರೈಟಿ ಬರುತ್ತೆ, G R G eight eleven ಅಂತ ಒಂದು ವೆರೈಟಿ ಬರುತ್ತೆ. ಇದು ಟಿ ಎಸ್ ತ್ರೀ ಆರ್ ಏನಾಗುತ್ತೆ, ಗಿಡ್ಡ ಗಿಡ, ಸ್ವಲ್ಪ ಇಳುವರಿ ಕಡಿಮೆ, ಜಲ್ದಿ ಬರುತ್ತೆ.
ಇದು ಜಿ ಆರ್ ಜಿ ವೆರೈಟಿ ಅನ್ನೋದು, ಇದು ನೀರು ಜಾಸ್ತಿ ಬೇಕು ಅದಕ್ಕೆ, ನೀರಾವರಿಗೆ ಹಾಕೋದು G R G eight eleven ಅಂತ. ಈ ಕೊಟ್ಟಿದ್ದು ನಮ್ಗೆ ಸಪ್ಲೈ ಕೊಟ್ಟಿದ್ದು Dhanvi agri genetics Hyderabad company, multi M N C company ಅದು ಸೀಡ್ಸ್ದಲ್ಲಿ. ನಾವು ಅದನ್ನು ಆರು ವರ್ಷದಿಂದ ಯೂಸ್ ಮಾಡ್ಕೋತ ಬಂದೀವಿ ಅದೇ ಕಂಪ್ನಿ. ಅದೇ ಕಂಪ್ನಿಯಿಂದ ಪ್ರಾಡಕ್ಟ್ ಬರ್ತಿದ್ದು ನಮಗೆ. ಅದೇ ಇದೇ ದಾನ್ವಿ ಟಿ ಎಸ್ ತ್ರೀ ಇದು T S three R G R G ವೆರೈಟಿನೇ ಹೋದ ವರ್ಷ ಚೆನ್ನಾಗಿ ಬಂದಿದ್ದು. ಅದೇ ಅದರ ಸಲುವಾಗಿ ನಾವು ಅದನ್ನೇ ಏನೈತೆ ರೈತರಿಗೆ ಹಾಕಪ್ಪ ಚೆನ್ನಾಗಿದೆ ಅಂತ ನಾವು ಹೇಳಿ ಕೊಟ್ಟಿದ್ದು ಅದನ್ನು ಆ ಬೀಜ. ಆದರೆ ಏನೈತೆ ಈ ವರ್ಷ ಏನೋ ವಾತಾವರಣ ಫಾಲ್ಟೋ ಏನು ಬೀಜದ ಫಾಲ್ಟೋ ಗೊತ್ತಿಲ್ಲ, ತೊಗರಿಯಲ್ಲಿ ಆಲ್ಮೋಸ್ಟ್ ಇಳುವರಿನೂ ಕಡಿಮೆ ಇದೆ. ಈ G R G eight eleven variety ಅಂತೂ ತೀರಾ ಕಡಿಮೆ ಇದೆ ಇಳುವರಿ. ಈಗ ಅದಕ್ಕೆ ಕಂಪ್ನಿಯವರೇ ಹೊಣೆಗಾರರು ಅಂತ ನಾವು ಹೇಳ್ತೀವಿ. ಒಂದು ವೇಳೆ ಅವರು ಸರಿಯಾಗಿ ರೆಸ್ಪಾನ್ಸ್ ಇರ್ಲಿಕ್ಕಂತಂದ್ರೆ ನಾವು ಕೇಸ್ ಮಾಡ್ತೀವಿ ಕಂಪ್ನಿ ಮೇಲೆ.
ಈ ಬಗ್ಗೆ ಕರವೇ Kodekalನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ರೈತರ ಹಿತಾಸಕ್ತಿ ಕಾಪಾಡಲು ಆಗ್ರಹಿಸಿತು. ಜಂಟಿ ಕೃಷಿ ನಿರ್ದೇಶಕರು ಕೃಷಿ ಇಲಾಖೆ ಯಾದಗಿರಿ ಅವರಿಗೆ ಮನವಿ ಸಲ್ಲಿಸಿದ್ರು. ಕರವೇ ಹೋರಾಟಗಾರರು ರೈತರಿಗೆ ಆಗ್ತಿರೋ ಅನ್ಯಾಯ ಕೂಡಲೇ ಸರಿಪಡಿಸುವಂತೆ ಆಗ್ರಹಿಸಿದ್ರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯೋ.
ತಡರಾತ್ರಿಯವರೆಗೂ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಈಗಾಗಲೇ ಸ್ಥಳೀಯ ಕೃಷಿ ಅಧಿಕಾರಿಗಳು ದ್ಯಾಮಣ್ಣ ಅವರ ಜಮೀನಿಗೆ ಭೇಟಿ ನೀಡಿ ಬೆಳೆಗಳನ್ನು ಪರಿಶೀಲಿಸಿದ್ದಾರೆ. ಆದರೂ ಸಹಿತ ಇಲ್ಲಿಯವರೆಗೆ ಆಗೋ ಕೇಂದ್ರದವರ ಮೇಲಾಗ್ಲಿ, ಬೀಜ ಪೂರೈಸಿದ ಕಂಪನಿಯವರ ಮೇಲಾಗ್ಲಿ ಯಾವುದೇ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ಆದ್ದರಿಂದ ಈ ಕೂಡಲೇ ನಕಲಿ ಬೀಜ ಮಾರಾಟ ಮಾಡಿದ ಆಗೋ ಮಾಲೀಕರ ಪರವಾನಗಿಯನ್ನ ರದ್ದುಗೊಳಿಸಿ ಹಾಗೂ ರೈತರಿಗೆ ಸೂಕ್ತ ಪರಿಹಾರವನ್ನ ಒದಗಿಸಿ ನ್ಯಾಯ ಕೊಡುವುದರೊಟ್ಟಿಗೆ ರೈತರ ಹಿತಾಸಕ್ತಿಯನ್ನ ಕಾಪಾಡಬೇಕು ಅಂತ ಕರವೇ ಪ್ರತಿಭಟನೆ ಮೂಲಕ ಕೇಳಿಕೊಂಡಿದೆ.
ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ? ಸರ್ಕಾರಂತೆ ಸರ್ಕಾರ, ಒಪ್ಪಂದಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ಬೇಕೇ ಬೇಕು, ನ್ಯಾಯ ಬೇಕು.
News twenty four Bharat, Yadgir.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮಗಿಷ್ಟವಾದ ವರದಿಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ.